ರೆಡಿ ಆಯ್ತು ನೋಡಿ, ಹೇಗೆ ಬಂತು ನೋಡಿ.
ಓಕೆ, ನಮ್ಮದು
ಸೊ ತೆಳು ತೆಳು, ಎಷ್ಟು ತೆಳು ನೋಡಿ ಅಂತೆ.
ಹೌದು.
ಮಾವಿನಕಾಯಿಯ ಚಟ್ನಿ ಸಹ ಒಳ್ಳೆ ಆಗ್ತದೆ. ಅಥವಾ ಏನೆಲ್ಲ ಸಿಂಪಲ್ ಆಗಿ ಈ ತೆಂಗಿನಕಾಯಿ, ಶುಂಠಿ, ಮೆಣಸು, ಉಪ್ಪು, ಹುಳಿ ಹಾಕಿ ಮಾಡಿದರೆ ಸಹ ಸಿಂಪಲ್ ಚಟ್ನಿ ಸಹ ಯಾವ ಹಾಗೆ ಸಹ ತಿನ್ಬೋದು.
ಚಟ್ನಿ ಕೂಡ ಇಲ್ಲ ಇದ್ರೆ ಹಾಗೆ ಕೂಡ ಟೇಸ್ಟ್ ನೋಡ್ಬೋದು. ನನ್ನ ಪ್ರಕಾರ ಇದನ್ನು ಹಾಗೆ ನೋಡ್ಬೋದು.
ಹಾಗೆ ತಿನ್ಬೋದು.
ನುಗ್ಗೆ ಸೊಪ್ಪಿನ ನೀರ್ದೋಸೆ ತಯಾರಿಸುವ ವಿಧಾನ: ಮೊದಲು 1 ಚಮಚದಷ್ಟು ತುಪ್ಪ ಹಾಕಿ 1 ಕಪ್ ನುಗ್ಗೆ ಸೊಪ್ಪನ್ನು ಹಸಿ ವಾಸನೆ ಹೋಗುವವರೆಗೂ ಹುರಿಯಿರಿ. ಸೊಪ್ಪು ಬಾಡಿದ ನಂತರ ಒಣಮೆಣಸು ಹಾಕಿ ಹುರಿಯಿರಿ. ನಂತರ ನೆನೆಸಿದ ಬೆಳ್ತಿಗೆ ಅಕ್ಕಿ, ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದ ನುಗ್ಗೆ ಸೊಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಹಿಟ್ಟಿಗೆ ಹುರಿದ ಜೀರಿಗೆ ಹಾಗೂ ಕಾಳುಮೆಣಸು, ಬೇಕಾಗುವಷ್ಟು ನೀರು ಹಾಕಿ ಕಲಸಿ. ಬಳಿಕ ಕಾದ ತವಾದ ಮೇಲೆ ಸ್ವಲ್ಪ ಎಣ್ಣೆ ಸವರಿ ತೆಳುವಾಗಿ ದೋಸೆ ಹುಯ್ದು ಕಾಯಿಸಿಕೊಳ್ಳಿ. ಈಗ ಬಿಸಿ ಬಿಸಿಯಾದ ನುಗ್ಗೆ ಸೊಪ್ಪಿನ ನೀರ್ದೋಸೆ ತಯಾರು.
ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.